ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ 11. ನಾನು ಕನಸು ಕಾಣ್ತಿಲ್ಲ ತಾನೆ? ದೇವರು ಪ್ರತ್ಯಕ್ಷವಾಗಿ ಏನು ವರ ಬೇಕು ಎಂದು ಕೇಳಿದರೂ ಅವಳಿಗೆ ಅಷ್ಟು ಸಂತೋಷವಾಗುತ್ತಿರಲಿಲ್ಲ. ಅವಳ ಭುಜದ ಸುತ್ತ ಕೈಹಾಕಿ ತನ್ನ ಎದೆಗಾನಿಸಿಕೊಂಡು ಅವಳು ಅವನನ್ನಪ್ಪಿ ಕೊಂಡಿದ್ದಳು. ಅವನ ಕೈಗಳು ಅವಳ ಬೆನ್ನನ್ನು ನೇವರಿಸುತ್ತಿತ್ತು. ಇಲ್ಲಿಯವರೆಗೆ. ತಾಯಿಯ ಆಪರೇಷನ್ಗೆ ಬೇಕಾದ ದುಡ್ಡು ಹೊಂದಿಸಲಾಗದೆ ಸಮನ್ವಿ ಪರದಾಡುತ್ತಾಳೆ. ಸಮರ್ಥ್ನ ಭಾವಿ ಪತ್ನಿಯಲ್ಲಿ ಮಾತಾಡಿದ ಮೇಲೆ ಅವಳಿಗೆ ಆಘಾತವಾಗುತ್ತದೆ. ಮುಂದುವರಿದ ಭಾಗ. ಅವನು ಅವಳನ್ನು ಕರೆಯುತ್ತಲೇ ಇದ್ದ. ಅವಳ ಪುಟ್ಟ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿಯಿತ್ತು. ಈಗ ಅವಳಿಗೆ ಅನಿಸಿತು, ಭಾವ ಮಾತ್ರ ಅಲ್ಲ, ಅಕ್ಕನೂ ಸ್ವಾರ್ಥಿ, ಪರಮ ಸ್ವಾರ್ಥಿ ಎಂದು. ತಾಯಿಯ ಬಗ್ಗೆ ಯೋಚಿಸುತ್ತಲೇ ಇಲ್ಲ. ಡೌಟ್ ಆಗ್ತಾ ಇದೆ ನೀನು ಅಳ್ತಾ ಇದ್ದೀಯಾ ಅಂತ ಸಮನ್ವಿ ಸಮನ್ವಿ ಎಂದು ಸಮರ್ಥ್ ಕರೆಯುತ್ತಲೇ ಇದ್ದ. ಆದರೆ ಸಮನ್ವಿ ಯಾವುದೇ ಪ್ರಶ್ನೆಗೂ ಉತ್ತರವನ್ನು ಕೊಡಲಿಲ್ಲ. ತಾನು ಕೊಟ್ಟ ಚೆಕ್ ಈಗಲೇ ಎನ್ಕ್ಯಾಶ್ ಮಾಡಬೇಡಿ ಎಂದು ಹೇಳಬೇಕಾಗಿತ್ತು ಅವಳು. ಆದರೆ ಅವಳಿಗೆ ಹೇಳಲಾಗಿರಲಿಲ್ಲ. ಕರೆ ಸ್ಥಗಿತಗೊಳಿಸಿದ್ದಳು ಸಮನ್ವಿ. ಅವನಿಗೆ ಲೊಕೇಶನ್ ಕಳಿಸಿ ಸುಮ್ಮನಾಗಿದ್ದಳು. ಆ ರಾತ್ರಿ ನಿದ್ದೆ ಮಾಡಲು ಆಗಲಿಲ್ಲ ಸಮನ್ವಿಗೆ. ಮರುದಿನ ಬೆಳಗ್ಗೆ ಅಕ್ಕನ ಕರೆ ಬಂದಿತ್ತು. ನೀನ್ಯಾಕೆ ಭಾವನತ್ರ ಮನೆಯ ಕೀ ಕೊಟ್ಟು ಕಳಿಸಿಲ್ಲ? ಮನೆ ಕೀ ತಗೊಂಡ್ ಬನ್ನಿ ಅಂತ ನಾನೇ ಭಾವನತ್ರ ಹೇಳಿ ಕಳಿಸಿದ್ದು. ನಮ್ಮದೇ ಮನೆ ಇರ್ಬೇಕಾದ್ರೆ ನಾವ್ಯಾಕೆ ಬಾಡಿಗೆ ಮನೆಯಲ್ಲಿ ಇರಬೇಕು ಎಂದು ಪ್ರಶ್ನಿಸಿದ್ದಳು ತಂಗಿಯನ್ನು. ಕಾರಣ ನಾನಾಗ್ಲೇ ಹೇಳಿದ್ನಲ್ಲ, ಇನ್ನೆರಡು ದಿನದಲ್ಲಿ ಕೀ ಕೊಡ್ತೀನಿ ಎಂದಳು ಸಮನ್ವಿ. ಅದನ್ನು ವಿಚಾರಿಸಿದ ಸುಮನಾ ತಾಯಿಯ ಬಗ್ಗೆ ಏನೂ ಕೇಳಲೇ ಇಲ್ಲ. ಸಮನ್ವಿಗೆ ತುಂಬಾ ಬೇಸರವಾಯಿತು. ಹೇಳಿ ಪ್ರಯೋಜನವಿಲ್ಲ ಎಂದು ಸುಮ್ಮನಾದಳು. ಅವಳ ಅಕೌಂಟ್ ಇದ್ದದ್ದು ಕಾಸರಗೋಡಿನಲ್ಲಿ. ಅವಳು ಬೆಳಗ್ಗೆ ಕಾಸರಗೋಡಿಗೆ ಹೋಗಿ ಬ್ಯಾಂಕಿನಿಂದ ದುಡ್ಡು ಡ್ರಾ ಮಾಡಿಕೊಂಡು ಬರಬೇಕಾಗಿತ್ತು. ಅವಳ ಗೆಳತಿ ಸಜಿಯನ್ನು ಕರೆದು ತಾಯಿಯ ಬಳಿ ಅವಳನ್ನು ಇರಲು ಹೇಳಿ ಬ್ಯಾಂಕಿಗೆ ಹೋಗಿ ದುಡ್ಡು ಡ್ರಾ ಮಾಡಿಕೊಂಡು ಬಂದಳು. ಹಾಗೂ ಹೀಗೂ ಹೊಂದಿಸಿ 2.5 ಲಕ್ಷ ರೂಪಾಯಿಗಳನ್ನು ಹೊಂದಿಸಿ ಹಾಸ್ಪಿಟಲ್ನಲ್ಲಿ ಕಟ್ಟಿದಳು. ಉಳಿದ ದುಡ್ಡಿಗೆ ಏನು ಮಾಡುವುದು ಎಂದು ಚಿಂತಿಸುತ್ತಿದ್ದಳು. ತಾಯಿಯ ಮುಂದೆ ಈ ವಿಷಯ ಮಾತನಾಡಲಾಗುವುದಿಲ್ಲ ಎಂದು ಹಾಸ್ಪಿಟಲ್ನಿಂದ ಹೊರ ಬಂದು ನಿನ್ನೆ ಸಮರ್ಥ್ ಬಳಿ ಮಾತನಾಡಲಾಗದ ವಿಷಯ ಇಂದಾದರೂ ಹೇಳಬೇಕೆಂದುಕೊಂಡು ಅವನಿಗೆ ಕರೆ ಮಾಡಿದಳು. ಈಗ ಅವನು ಕರೆ ಸ್ವೀಕರಿಸಿದ್ದ. ಆದರೆ ಅವಳಿಗೆ ಮಾತಾಡಲು ಬಿಡಲಿಲ್ಲ. ಎಲ್ಲ ಫೋನಲ್ಲಿ ಮಾತಾಡ್ಬೇಕಾ? ಮುಖತಃ ಭೇಟಿಯಾದಾಗ ಮಾತಾಡೋಣ ಅಲ್ವಾ ಎಂದ. ಅಷ್ಟು ದಿನ ಕಾಯೋಕಾಗಲ್ಲ, ನಾನು ಈಗ್ಲೇ ಈ ವಿಷಯ ನಿಮ್ಮತ್ರ ಹೇಳ್ಬೇಕು ಎಂದಳು ಸಮನ್ವಿ. ನಿಂತಲ್ಲಿಂದ ಸ್ವಲ್ಪ ತಲೆ ಎತ್ತಿ ನಿಮ್ಮ ಬಲಬದಿಗೆ ನೋಡಿ. ಅವಳು ಬಲಬದಿಗೆ ನೋಡಿದಾಗ ಅವನನ್ನೇ ಕಂಡಿತು. ಅವನಾಗಲೇ ಅವಳ ಬಳಿ ಬಂದಾಗಿತ್ತು. ಸಮನ್ವಿಗೆ ಆಶ್ಚರ್ಯ, ಸಂತೋಷ ಎರಡೂ ಒಟ್ಟಿಗೆ ಆಗಿತ್ತು. ನಾನು ಕನಸು ಕಾಣ್ತಿಲ್ಲ ತಾನೆ? ನೀವು ಬರ್ತೀರಾ ಇಲ್ವಾ ಅನ್ಕೊಂಡಿದ್ದೆ ಎಂದಳು. ದೇವರು ಪ್ರತ್ಯಕ್ಷವಾಗಿ ಏನು ವರ ಬೇಕು ಎಂದು ಕೇಳಿದರೂ ಇಷ್ಟು ಸಂತೋಷವಾಗುತ್ತಿತ್ತೋ ಇಲ್ಲವೋ ಗೊತ್ತಿಲ್ಲ, ಅಷ್ಟು ಸಂತೋಷವಾಗಿತ್ತು ಸಮನ್ವಿಗೆ ಸಮರ್ಥ್ನನ್ನು ಅಲ್ಲಿ ಕಂಡು. ನೆನೆದವರು ಮನದಲ್ಲಿ ಅಂತಾರಲ್ಲ.
ನೀನು ನನ್ನ ನೆನೆಸ್ಕೋತಾ ಇದ್ದಿ. ಅಷ್ಟ್ರಲ್ಲಿ ನಾನು ಪ್ರತ್ಯಕ್ಷವಾಗಿಬಿಟ್ಟೆ ನೋಡು. ಅವನು ನಕ್ಕ. ನಿನ್ನೆ ಕರೆ ಮಾಡ್ದಾಗ ನೀನು ಅಳ್ತಾ ಇದ್ಯಲ್ಲ, ಅದಕ್ಕೆ ಬರಲೇಬೇಕು ಅನ್ನಿಸ್ತು. ಅದಕ್ಕೆ ಹೊರಟು ಬಂದೆ. ಆವತ್ತು ನಿನಗೆ ಪ್ರಾಮಿಸ್ ಮಾಡಿದ್ನಲ್ಲ, ಆಂಟಿ ಆಪರೇಷನ್ ಟೈಮಲ್ಲಿ ನಿನ್ಜೊತೆ ಇರ್ತೀನಿ, ನಿಂಗೆ ಮೋರಲ್ ಸಪೋರ್ಟ್ ಮಾಡ್ತೀನಿ ಅಂತ. Thanks ಎನ್ನುವುದು ತುಂಬಾ ಸಣ್ಣ ಪದ ಆಯ್ತು. ನಿಮಗೆ ಹೇಗೆ ಕೃತಜ್ಞತೆ ಅರ್ಪಿಸಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನತ್ರ ಪದಗಳೇ ಇಲ್ಲ. ಮತ್ತೆ ಆಂಟಿ ಜೊತೆ ಯಾರಿದ್ದಾರೆ, ನಿಮ್ಮಕ್ಕ ಇದ್ದಾರಾ? ವಿಚಾರಿಸಿಕೊಂಡ. ಇಲ್ಲ, ಸಜಿ ಅಂತ ನನ್ನ ಕ್ಲೋಸ್ ಫ್ರೆಂಡ್ ಇದ್ದಾಳೆ. ಪಾಪ ಇವತ್ತು ನನಗೋಸ್ಕರ ರಜಾ ಹಾಕಿದ್ಲು. ಸಂಜೆ ಆಗ್ತಾ ಬಂತು, ಅವಳನ್ನಿನ್ನು ಕಳಿಸ್ಬೇಕು. ಮತ್ತೆ ಹೇಗೆ ಬಂದ್ರಿ? ವಿಚಾರಿಸಿದಳು ಅವನನ್ನು. ಅವಳನ್ನು ರೇಗಿಸಲೆಂದು ಹಾರ್ಕೊಂಡು ಬಂದೆ ಎಂದ. ನಿನ್ನ ರೇಗಿಸೋಕೆ ಹೇಳಿದ್ದು. ಯಾಕೆ ತುಂಬಾ ಡಲ್ಲಾಗಿಬಿಟ್ಟಿ? ಕಾರಿನಲ್ಲಿ ಬಂದೆ. ಸಮರ್ಥ್ ಸುಮಿತ್ರಮ್ಮನವರನ್ನು ಮಾತಾಡಿಸಿದ. ಅವನನ್ನಲ್ಲಿ ಕಂಡು ಅವರಿಗೂ ಮನಸ್ಸಿಗೆ ಎಷ್ಟೋ ನೆಮ್ಮದಿಯಾಯಿತು. ಸಮನ್ವಿಯ ಅಕ್ಕ ಸುಮನಾಳಿಂದ ಕರೆ ಬಂದಿತ್ತು. ನೀನು ಆಗ ಮನೆಗೆ ಬಂದಿದ್ಯಂತೆ, ಈಗ ಭಾವ ಊಟ ತಗೊಂಡು ಬರ್ತಾರೆ, ಅವರ ಕೈಯಲ್ಲಿ ಒಂದು ಸೆಟ್ ಕೀ ಕೊಡು ಎಂದಳು. ಆಯ್ತು ಕೊಡ್ತೀನಿ ಎಂದು ಒಪ್ಪಿಕೊಂಡಳು ಸಮನ್ವಿ. ಬೆಳಗ್ಗೆ ಮನೆಗೆ ಹೋಗಿದ್ದಳು. ಆದರೆ ಅಲ್ಲಿ ಹೆಚ್ಚು ಹೊತ್ತು ಇದ್ದಿರಲಿಲ್ಲ. ಅಗತ್ಯವಾದ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಬಂದಿದ್ದಳು ಅಷ್ಟೇ. ಇಂದು ಭಾವನ ಕೈಯಲ್ಲಿ ಆ ಕೀಗಳನ್ನು ಕೊಟ್ಟು ಕಳಿಸಿದಳು. ಅವಳ ಭಾವನಿಗೆ ಸಮರ್ಥ್ನನ್ನು ಅಲ್ಲಿ ಕಂಡು ಯಾರು ಎಂದು ತಿಳಿಯುವ ಕುತೂಹಲವಿತ್ತು. ಅದನ್ನು ಕೇಳಿದ್ದಕ್ಕೆ ಫ್ರೆಂಡ್ ಎಂದು ಹೇಳಿದಳು. ಸಮರ್ಥ್ ಇದ್ದುದರಿಂದ ಅವಳ ಜವಾಬ್ದಾರಿಯನ್ನು ಹಂಚಿಕೊಂಡಿದ್ದರಿಂದ ಅರ್ಧಕ್ಕರ್ಧ ಭಾರ ಕಡಿಮೆಯಾದಂತೆ ಅನಿಸಿತು ಅವಳಿಗೆ. ಮರುದಿನ ಆಪರೇಷನ್ ಸಮಯದಲ್ಲಿ ಅವಳ ಪಕ್ಕವೇ ಕುಳಿತಿದ್ದ. ಅವಳು ತುಂಬಾ ಆತಂಕದಲ್ಲಿ ಇದ್ದಾಳೆ ಎಂದು ತಿಳಿದು ಅವಳ ಭುಜದ ಸುತ್ತ ಕೈಹಾಕಿ ತನ್ನ ಎದೆಗಾನಿಸಿಕೊಂಡು ಸಮಾಧಾನಿಸುತ್ತಿದ್ದ. ಆಪರೇಷನ್ ಮುಗಿದು ತಾಯಿ ಆರೋಗ್ಯವಾಗಿದ್ದಾರೆ ಎಂದಾಗ ಅವಳ ಆತಂಕ ಕಡಿಮೆಯಾಗಿತ್ತು. ತಾನೇನು ಮಾಡುತ್ತಿದ್ದೇನೆ ಎಂಬ ಅರಿವಿಲ್ಲದೆ ಅವಳು ಅವನನ್ನಪ್ಪಿಕೊಂಡಿದ್ದಳು. ಅವನ ಕೈಗಳು ಅವಳ ಬೆನ್ನನ್ನು ನೇವರಿಸುತ್ತಿತ್ತು. ಆಪರೇಷನ್ ಆಗುವ ಸಂದರ್ಭದಲ್ಲಿ ಅವಳ ಅಕ್ಕನಾಗಲಿ ಭಾವನಾಗಲಿ ಅಲ್ಲಿಗೆ ಬಂದಿರಲೇ ಇಲ್ಲ. ಅವರಿಬ್ಬರಿಗೂ ತಾಯಿ ಬೇಕಿರಲಿಲ್ಲ. ಅವರ ಬಳಿಯಿದ್ದ ಹಣ, ಒಡವೆ ಬೇಕಾಗಿತ್ತು ಅಷ್ಟೇ. ಸಮರ್ಥ್ಗೂ ಅವರಿಗೂ ಯಾವುದೇ ಸಂಬಂಧವಿಲ್ಲದಿದ್ದರೂ ಅವನು ಅಷ್ಟು ದೂರದಿಂದ ಬಂದಿದ್ದ. ಅವಳೀಗ ಸಮರ್ಥ್ ಬಳಿ ಸಾಲ ಕೇಳಿ ಪಡೆದಿದ್ದಳು. ಈಗ ನೀವು ನನ್ನಿಂದ ತಪ್ಪಿಸಿಕೊಳ್ಳೋ ಹಾಗೆ ಇಲ್ಲ. ಸಾಲ ತೀರಿಸೋಕೆ ಅಂತ ಮತ್ತೆ ಬಂದೇ ಬರ್ತೀರಿ ಎಂದು ನಕ್ಕ. ಅವನಿಗೆ ಕೆಲಸ ತುಂಬಾ ಇದ್ದುದರಿಂದ ಅವನು ಆಪರೇಷನ್ ಆದ ಮರುದಿನ ಬೆಂಗಳೂರಿಗೆ ಹೊರಟುಬಿಟ್ಟಿದ್ದ. ದಿನಕ್ಕೆರಡು ಬಾರಿ ಕರೆ ಮಾಡಿ ಅವಳ ತಾಯಿಯ ಆರೋಗ್ಯ ವಿಚಾರಿಸುತ್ತಿದ್ದ. ತಾಯಿ ಆಸ್ಪತ್ರೆಯಲ್ಲಿದ್ದಾಗ ಒಮ್ಮೆ ಮಾತ್ರ ಅವಳ ಅಕ್ಕ ಭಾವ ಬಂದು ನೋಡಿಕೊಂಡು ಹೋಗಿದ್ದರು ಅಷ್ಟೇ. ಸಮನ್ವಿಗೆ ಹೆಚ್ಚು ರಜೆಯೂ ಇರಲಿಲ್ಲ. ಆಸ್ಪತ್ರೆಯ ಬಿಲ್ಲು, ಮದ್ದಿನ ಖರ್ಚು ಎಲ್ಲ ಸೇರಿ ಒಟ್ಟು 5 ಲಕ್ಷಕ್ಕಿಂತಲೂ ಹೆಚ್ಚಿನ ಮೊತ್ತ ಖರ್ಚಾಗಿತ್ತು. ಆಸ್ಪತ್ರೆಯಿಂದ ಮನೆಗೆ ಬರುತ್ತಿದ್ದಂತೆ ತಾಯಿಯನ್ನು ನೋಡಿಕೊಳ್ಳಲು ವ್ಯವಸ್ಥೆ ಮಾಡಿಕೊಳ್ಳಬೇಕಾಗಿತ್ತು. ಅವಳು ರಜೆ ಹಾಕಿ ಕೂರುವಂತಿರಲಿಲ್ಲ. ಅವರ ಆರೈಕೆ ಯಾರಾದರೂ ಒಬ್ಬ ನರ್ಸನ್ನು ಗೊತ್ತು ಮಾಡಬೇಕು ಎಂದುಕೊಂಡಿದ್ದಳು. ಮನೆಗೆ ಬಂದು ನೋಡಿದಾಗ ಅಲ್ಲಿ ತುಂಬಾ ಬದಲಾವಣೆಯಾಗಿರುವುದು ಕಂಡುಬಂತು. ತಾಯಿಯ ರೂಮ್ನಲ್ಲಿ ಭಾವನ ತಂದೆ ತಾಯಿ ಉಳಿದುಕೊಂಡಿದ್ದರು. ಇನ್ನೊಂದು ರೂಮಿನಲ್ಲಿ ಅಕ್ಕ ಭಾವ ಇದ್ದರು.
ತಾಯಿಯನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿ ಕರೆದುಕೊಂಡು ಬಂದಾಗ ಅವರಿಗೊಂದು ರೂಮಿನ ಅವಶ್ಯಕತೆಯಿತ್ತು. ಸಮನ್ವಿ ಈಗ ಸುಮನಾಳನ್ನು ಕೇಳಿದಳು, ಅಕ್ಕ. ಇಲ್ಲಿ ಅಮ್ಮನನ್ನ ಎಲ್ಲಿ ಮಲಗಿಸಲಿ? ಅವರಿಗೊಂದು ರೂಮ್ ಬೇಕು ಎಂದಳು. ನಮ್ಮತ್ತೆ ಮಾವನಿಗೆ ರೂಮ್ನಲ್ಲಿ ಮಲಗಿ ಅಭ್ಯಾಸ. ಅಲ್ಲದೆ ಇದು ನಮ್ಮ ಮನೆ. ಅಮ್ಮ ಒಬ್ಬಳೇ ಅಲ್ವಾ ಹಾಲ್ನಲ್ಲಿ ಮಲ್ಕೊಳ್ಳಿ ಎಂದುಬಿಟ್ಟಳು ಸುಮನಾ. ಅಮ್ಮನಿಗೆ ಡ್ರೆಸ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅವರ ಮನೇಲಿ ಅವರೀಗೆ ಪರಕೀಯರಂತೆ ಇರಲಾಗದು. ಅಮ್ಮನ ರೂಮ್ ಅವರೀಗೆ ಬಿಟ್ಟುಕೊಡು ಎಂದು ಹೇಳಿದಳು ಸಮನ್ವಿ. ಈ ಮನೆ ಇರೋದು ನನ್ನ ಹೆಸರಲ್ಲಿ. ಮತ್ತೆ ಅದು ಹೇಗೆ ಅಮ್ಮನ ಮನೆ ಆಗುತ್ತೆ? ಬಿಟ್ಟು ಬಿಡೋದಕ್ಕೆ ಇದೇನು ಧರ್ಮಛತ್ರನಾ? ಬೇಕಾದರೆ ಹಾಲಿನಲ್ಲಿ ಮಲಗಲಿ. ಇಲ್ಲದಿದ್ದರೆ ನೀನೇ ಬೇರೆ ಮನೆ ಮಾಡು. ತಿಂಗಳು ತಿಂಗಳು ಲಕ್ಷ ಲಕ್ಷ ಸಂಪಾದನೆ ಮಾಡ್ತೀಯಲ್ಲ, ನಿನಗೆ ಅಪ್ಪ ವಿದ್ಯಾಭ್ಯಾಸ ಕೊಡಿಸಿದ್ದಾರೆ. ಅದರ ಬದಲಾಗಿ ನನಗೆ ಈ ಮನೆ ಕೊಟ್ಟಿರುವುದು ಎಂದಳು ಸುಮನಾ. ತಾಯಿಗೆ ಇದೆಲ್ಲ ತಿಳಿದರೆ ಜೀವಂತವಾಗಿ ಇರುವುದಿಲ್ಲ ಎನ್ನುವುದು ಮನವರಿಕೆಯಾಗಿ ಅವಳು ಮಂಗಳೂರಲ್ಲೇ ಬಾಡಿಗೆ ಮನೆಯೊಂದನ್ನು ಗೊತ್ತು ಮಾಡಿಕೊಂಡು ಅದಕ್ಕೇ ಕರೆದೊಯ್ಯಬೇಕೆಂದು ತೀರ್ಮಾನಿಸಿದಳು. ಗೆಳತಿಯ ಮನೆಯ ಔಟ್ ಹೌಸ್ ಖಾಲಿಯಾಗಿದ್ದರಿಂದ ಅವಳಲ್ಲಿ ಕೇಳಿ ವ್ಯವಸ್ಥೆ ಮಾಡಿದಳು ಸಮನ್ವಿ. ತಾಯಿಯನ್ನು ಆಸ್ಪತ್ರೆಯಿಂದ ನೇರವಾಗಿ ಬಾಡಿಗೆ ಮನೆಗೆ ಕರೆದುಕೊಂಡು ಹೋದಳು. ತಾಯಿಯ ಬಳಿ ತನಗೆ ಮನೆಯಿಂದ ಮಂಗಳೂರಿಗೆ ಓಡಾಡಲು ಕಷ್ಟವಾಗುತ್ತದೆ ಎಂದು, ಅಕ್ಕ ಭಾವನಿಗೆ ತೊಂದರೆ ಕೊಡುವುದು ಬೇಡವೆಂದು ಈ ವ್ಯವಸ್ಥೆ ಮಾಡಿರುವುದಾಗಿ ಹೇಳಿದಳು. ಅಲ್ಲದೆ ಅವಳಿಗೆ ಮಂಗಳೂರಿನಲ್ಲಿ ಕೆಲಸವಿದ್ದುದರಿಂದ. ನಾವಿಬ್ಬರೂ ಇಲ್ಲೇ ಇರೋಣ ಎಂದಳು. ಸುಮಿತ್ರಮ್ಮನವರಿಗೆ ಪರಿಸ್ಥಿತಿ ಈಗಾಗಲೇ ಅರ್ಥವಾಗಿದ್ದರಿಂದ ಅವರು ಏನೂ ಹೇಳಲಿಲ್ಲ. ಸುಮಿತ್ರಮ್ಮನವರು ದೊಡ್ಡ ಮಗಳು ಅಳಿಯನ ಬಗ್ಗೆ ಈಗಾಗಲೇ ಒಂದು ತೀರ್ಮಾನಕ್ಕೆ ಬಂದಾಗಿತ್ತು. ಅವರಿಬ್ಬರೂ ತಮ್ಮನ್ನು ನೋಡಲು ಬಂದಿಲ್ಲ ಎಂಬುದು ಅವರಿಗೂ ಗೊತ್ತಾಗಿತ್ತು. ಮರುದಿನದಿಂದ ಅಮ್ಮನ ಜವಾಬ್ದಾರಿಯನ್ನು ನರ್ಸ್ ಒಬ್ಬಳಿಗೆ ಒಪ್ಪಿಸಿ ಕೆಲಸಕ್ಕೆ ಹೋಗತೊಡಗಿದಳು ಸಮನ್ವಿ. ನರ್ಸ್ ರಾಧಾ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಮನೆಯಲ್ಲೇ ಇರುತ್ತಿದ್ದಳು. ಸುಮಿತ್ರಮ್ಮನವರಿಗೆ ಸ್ನಾನ ಮಾಡಿಸುವುದು, ಮಾತ್ರೆ ಕೊಡುವುದು, ಆಹಾರ ಕೊಡುವುದು ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರು. ಇದರಿಂದಾಗಿ ಸಮನ್ವಿಗೆ ಎಷ್ಟೋ ಸಹಾಯವಾಗುತ್ತಿತ್ತು. ದಿನಗಳು ಉರುಳುತ್ತಿದ್ದವು. ಹೀಗಿರಲು ಒಂದು ದಿನ ಅಕ್ಕ ಸುಮನಾ ಮಂಗಳೂರಿನ ಸಮನ್ವಿ ಅವರ ಬಾಡಿಗೆ ಮನೆಗೆ ಬಂದಿದ್ದಳು. ಏನಾದರೂ ಕೆಲಸವಿಲ್ಲದೆ ಅವಳು ಬರುವವಳಲ್ಲ. ಅಲ್ಲಿದ್ದಾಗ ಅಕ್ಕನ ಮನೆ ಖರ್ಚಿಗೆಂದು ಇವಳ ಸಂಬಳದಿಂದ ದುಡ್ಡು ಕೇಳುತ್ತಿದ್ದಳು. ಆಗಾಗ ಮಕ್ಕಳ school uniform, school van charge ಎಂದು ಹಣ ಕೇಳಿ ಪಡೆಯುತ್ತಿದ್ದಳು. ಈಗ 2 ತಿಂಗಳಿಂದ ಸಮನ್ವಿ ಏನೂ ಕೊಟ್ಟಿರಲಿಲ್ಲ. ಅವಳ ಬಳಿ ದುಡ್ಡಿದ್ದರೆ ತಾನೇ ಕೊಡುವುದು. ದುಡ್ಡೇ ಇರಲಿಲ್ಲ. ಯಾಕಾಗಿ ಬಂದಿರಬಹುದು ಎಂದು ಯೋಚಿಸತೊಡಗಿದಳು. ಅಕ್ಕನನ್ನು ಮಾತಾಡಿಸಿದಳು. ಏನಕ್ಕಾ ಹೇಗಿದ್ದೀಯಾ? ಸುಮನಾ ಉತ್ತರಿಸಿದಳು. ನಾನು ಚೆನ್ನಾಗಿದ್ದೀನಿ. ಅಮ್ಮನ್ನ ನೋಡಿ ಹೋಗೋಣ ಅಂತ ಬಂದೆ ಎಂದಳು. ತಾಯಿಯನ್ನು ನೋಡಿಕೊಳ್ಳುತ್ತಿದ್ದ ನರ್ಸ್ ರಾಧಾ ಅವಳು ಕಾಸರಗೋಡಿನವಳು. ಅವಳ ಪರಿಚಯ ಮೊದಲೇ ಇತ್ತು. ಅವಳ ಬಳಿ ಫೋನ್ ಮಾಡಿ ಈ ಮನೆಯ ಅಡ್ರೆಸ್ ತೆಗೆದುಕೊಂಡಿದ್ದಳು ಸುಮನಾ. ಭಾವ ಮಕ್ಕಳು ಬರಲಿಲ್ಲವೇ ವಿಚಾರಿಸಿದಳು ಸಮನ್ವಿ.
ಇಲ್ಲ, ಮಕ್ಕಳು ಸ್ಕೂಲಿಂದ ಬಂದಿರಲಿಲ್ಲ. ನಮ್ಮ ಅತ್ತೆ ಮಾವ ಇದ್ದಾರಲ್ಲ, ಅವರ ಜೊತೆ ಬಿಟ್ಟು ಬಂದಿದ್ದೀನಿ. ಅವರೇ ನೋಡ್ಕೋತಾರೆ ಎಂದಳು ಸುಮನಾ. ಅಂದು ರಾತ್ರಿ ಆದರೂ ಸುಮನಾ ಹೊರಡುವ ಸೂಚನೆ ಕಾಣಲಿಲ್ಲ. ಯಾಕಾಗಿ ಬಂದಿರಬಹುದು ಎಂಬ ಸಂಶಯ ಮೂಡಿತು ಸಮನ್ವಿಗೆ ಅವಳ ಮನದಲ್ಲಿ. ಆದರೆ ಕೇಳಲು ಹೋಗಲಿಲ್ಲ. ತಾಯಿ ಆಸ್ಪತ್ರೆಯಲ್ಲಿದ್ದಾಗ ಒಂದು ದಿನವೂ ಮಕ್ಕಳನ್ನು ಬಿಟ್ಟಿರಲು ಸಾಧ್ಯವಿಲ್ಲ ಎಂದು ಹೇಳಿದ ಸುಮನಾ ಈಗ ಮಕ್ಕಳನ್ನು ಅತ್ತೆ ಮಾವನ ಬಳಿ ಬಿಟ್ಟು ಬಂದಿದ್ದಾಳೆ ಎಂದರೆ ಅವಳ ಮಕ್ಕಳು ಇಷ್ಟು ಬೇಗ ದೊಡ್ಡವರಾಗಿಬಿಟ್ಟರೇ? ಇದು ಸಾಧ್ಯವೇ? ತಾಯಿಯ ಬಳಿ ಬಂದು ಸುಮನಾ ಬಂದ ಕಾರಣವೇನು ಎಂದು ತಿಳಿಯಲು ಪ್ರಯತ್ನಪಟ್ಟಳು ಸಮನ್ವಿ. ಆಗ ತಾಯಿಯಿಂದ ತಿಳಿದ ವಿಚಾರವೇನೆಂದರೆ ಭಾವ ಯಾವುದೋ ತೊಂದರೆಯಲ್ಲಿ ಸಿಕ್ಕಿಹಾಕಿಕೊಂಡಿರುವುದಾಗಿಯೂ ಅದಕ್ಕಾಗಿ ಹಣ ಸಹಾಯ ಬೇಕೆಂದೂ ತಿಳಿಯಿತು. ತವರು ಮನೆಯಿಂದ ಹಣ ಸಹಾಯ ಮಾಡದಿದ್ದಲ್ಲಿ ಇಲ್ಲೇ ವಿಷ ಕುಡಿದು ತಾನು ಸಾಯುವುದಾಗಿ ಅಕ್ಕ ಸುಮನಾ ಹೇಳುತ್ತಿದ್ದಾಳೆ ಎಂದು ತಿಳಿಸಿದರು ಸುಮಿತ್ರಮ್ಮ. ಅಂದು ತಾಯಿಯ ಆಪರೇಷನ್ ಸಂದರ್ಭದಲ್ಲಿ ಅವಳು ತಂಗಿಗೆ ಯಾವುದೇ ರೀತಿಯ ಸಹಾಯವನ್ನೂ ಮಾಡದಿದ್ದರೂ ಇಂದು ತಂಗಿಯ ಬಳಿ ಸಹಾಯಕ್ಕಾಗಿ ಬಂದಿದ್ದಳು. ತಂಗಿಯ ಬಳಿ ನೇರವಾಗಿ ಸಹಾಯ ಕೇಳಲು ಸಾಧ್ಯವಾಗದ್ದಕ್ಕೆ ತಾಯಿಯ ಮೂಲಕ ಕೇಳಿಸುತ್ತಿದ್ದಳು. ಅವಳ ಕಷ್ಟಕಾಲದಲ್ಲಿ ಮಾತ್ರ ತಂಗಿಯ ನೆನಪಾಗುತ್ತದೆ. ಕೊನೆಯ ಪಕ್ಷ ಆಸ್ಪತ್ರೆಯಲ್ಲಾದರೂ ನಿಂತು ಸಹಾಯ ಮಾಡಬಹುದಿತ್ತು. ಅದನ್ನೂ ಅವಳು ಮಾಡಿರಲಿಲ್ಲ. ಅಂದೊಮ್ಮೆ ಸಮನ್ವಿ ಅವಳ ಬಳಿ ಭಾವ ಅನುಚಿತವಾಗಿ ವರ್ತಿಸುತ್ತಿದ್ದಾರೆ ಎಂಬುದಕ್ಕೆ ತಂಗಿಯನ್ನೇ ದೂಷಿಸಿದ್ದಳು. ಈಗಲೂ ತಾಯಿಯನ್ನು ನೋಡಿಕೊಂಡರೆ ನರ್ಸಿನ ಅವಶ್ಯಕತೆ ಇರಲಿಲ್ಲ. ಆ ದುಡ್ಡನ್ನಾದರೂ ಉಳಿಸಬಹುದಾಗಿತ್ತು. ಸಮನ್ವಿ ಈಗ 5 ಲಕ್ಷದಷ್ಟು ಸಾಲದ ಹೊರೆ ಹೊರಬೇಕಾಗಿ ಬಂದಿದೆ. ಅದಲ್ಲದೆ ತಂದೆಯ ವರ್ಷದ ತಿಥಿ ಖರ್ಚು ಅವಳೇ ಮಾಡಬೇಕಾಗಿದೆ. ಸಮನ್ವಿಗೆ ತುಂಬಾ ಸಿಟ್ಟು ಬಂದಿತ್ತು. ಆದರೂ ಏನೂ ಮಾತಾಡಲು ಹೋಗಲಿಲ್ಲ. ಸುಮನಾ ಮಾತಿಗೆ ಆರಂಭಿಸಿದಳು. ಅಮ್ಮ, ಸಮನ್ವಿ ಬಳಿ ಎಲ್ಲ ಹೇಳಿದ್ಯಾ? ಸುಮನಾಗೆ ತನ್ನ ಕೆಲಸವನ್ನು ಆದಷ್ಟು ಬೇಗ ಮಾಡಿಕೊಳ್ಳುವ ಆತುರ. ಸುಮಿತ್ರಮ್ಮನವರು ಉತ್ತರಿಸಿದರು. ಹೇಳಿದೆ. ನನ್ನ ಬಳಿ ಯಾವ ದುಡ್ಡೂ ಇಲ್ಲ ಎಂದಳು ಸಮನ್ವಿ. ತಿಂಗಳು ತಿಂಗಳು ಸಂಬಳ ಎಣಿಸ್ತೀಯಾ, ನಾನು ಕೇಳಿದಾಗ ಮಾತ್ರ ದುಡ್ಡಿಲ್ಲ ಅಂತ ಹೇಳ್ತೀಯಾ. ನೀನೀಗ ದುಡ್ಡು ಕೊಡದೇ ಇದ್ರೆ ನನ್ನ ಜೀವನ ಹಾಳಾಗುತ್ತೆ. ನಿನ್ನನ್ನೇ ನಂಬಿ ಬಂದಿದ್ದೀನಿ. ನಾನು ನಿನ್ನ ಒಡಹುಟ್ಟಿದವಳು. ನೀನಲ್ಲದೆ ಇನ್ಯಾರು ನನಗೆ ಸಹಾಯ ಮಾಡೋದು ಎಂದು ಕಣ್ಣೀರು ಹಾಕಿದಳು ಸುಮನಾ. ತಾಯಿಗೆ ಆಪರೇಷನ್ ಆಗಿ ಹೆಚ್ಚು ಸಮಯವಾಗಲಿಲ್ಲವಲ್ಲ, ತಾಯಿಯ ಮುಂದೆ ಜಗಳವಾಡಿದರೆ ಅದು ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು ಎಂದು ಅಕ್ಕನನ್ನು ಹೊರಗೆ ಕರೆದಳು ಸಮನ್ವಿ. ಅವರಿದ್ದುದು ಒಂದು ಸಿಂಗಲ್ ಬೆಡ್ ರೂಮ್ ಪುಟ್ಟ ಮನೆಯಲ್ಲಿ. ಆ ಮನೆಗೆ ತಿಂಗಳಿಗೆ 6,000 ಬಾಡಿಗೆ, 40,000 ಅಡ್ವಾನ್ಸ್ ಕೊಡಬೇಕಾಗಿತ್ತು. ಗೆಳತಿಯದೇ ಮನೆಯಾದ್ದರಿಂದ ಈಗ ಅಡ್ವಾನ್ಸ್ ಕೊಟ್ಟಿರಲಿಲ್ಲ. 3 ತಿಂಗಳು ಕಳೆದು ಕೊಡುವುದಾಗಿ ತಿಳಿಸಿದ್ದಳು ಸಮನ್ವಿ. ಆದರೆ ಸುಮನಾ ಹೊರಗೆ ಬರಲು ಸಿದ್ಧಳಿರಲಿಲ್ಲ. ತಾಯಿಯ ಎದುರೇ ಮಾತಾಡಿದರೆ ತಾಯಿ ಹೇಗಾದರೂ ಹಣ ಕೊಡಿಸುವರೆಂದು ಅಲ್ಲಿಂದ ಕದಲಲಿಲ್ಲ. ಅವಳ ಬಳಿ ದುಡ್ಡಿಲ್ಲ. ನನ್ನ ಮದ್ದಿಗೆ, ಆಪರೇಷನ್ಗೆ ಖರ್ಚಾಗಿರ್ಬೇಕು. ಮನೆ ಅಡ್ವಾನ್ಸ್ ಬೇರೆ ಕೊಟ್ಟಿಲ್ಲ. ನೀನು ನಿನ್ನ ಮಾವನವರ ಬಳಿ ವಿಷಯ ಪ್ರಸ್ತಾಪ ಮಾಡು, ಅವರಲ್ಲೇ ದುಡ್ಡು ಕೇಳು ಎಂದು ಹೇಳಿದರು.
ಆದರೂ ಸುಮನ ತನ್ನ ಪಟ್ಟು ಬಿಡಲಿಲ್ಲ. ಅವಳು ತಾಯಿಯ ಮುಂದೆ ಕಣ್ಣೀರು ಹಾಕತೊಡಗಿದಾಗ ಬೇರೆ ದಾರಿ ಇಲ್ಲದೆ ಸುಮಿತ್ರಮ್ಮನವರು ತಮ್ಮ ಕೈಯಲ್ಲಿದ್ದ ಎರಡು ಚಿನ್ನದ ಬಳೆಗಳನ್ನು ಕೊಟ್ಟರು. ಅಂದು ರಾತ್ರಿ ಅಲ್ಲಿದ್ದು ಮರುದಿನ ತಾಯಿಯ ಚಿನ್ನದ ಬಳೆಗಳೊಂದಿಗೆ ಸುಮನ ಕಾಸರಗೋಡಿಗೆ ಹೊರಟಳು. ಸುಮಿತ್ರಮ್ಮನವರ ತವರಿನಿಂದ ಬಂದ ಒಡವೆ ಆದ್ದರಿಂದ ಅವರಿಗೆ ಆ ಬಳೆಗಳೊಂದಿಗೆ ಭಾವನಾತ್ಮಕ ಸಂಬಂಧವಿತ್ತು. ಸಾಮಾನ್ಯವಾಗಿ ಹೆಣ್ಣುಮಕ್ಕಳಿಗೆ ತವರಿನಿಂದ ಬಂದ ವಸ್ತುವಿನ ಮೇಲೆ ವಿಶೇಷವಾದ ಮಮತೆ ಇರುತ್ತದೆ. ಅದಕ್ಕೆ ಹೊರತಾಗಿರಲಿಲ್ಲ ಸುಮಿತ್ರಮ್ಮನವರು. ಅವರು ಮೌನವಾಗಿ ಕಣ್ಣೀರು ಮಿಡಿಯುತ್ತಿದ್ದರು. ಅದನ್ನು ಕಂಡು ಸಮನ್ವಿಗೆ ತುಂಬಾ ಬೇಸರವಾಯಿತು. ಇನ್ನು ತಾಯಿಯ ಎರಡು ಎಳೆ ಚಿನ್ನದ ಸರದ ಹೊರತು ಮನೆಯಲ್ಲಿ ಬೇರಾವ ಚಿನ್ನವೂ ಇರಲಿಲ್ಲ. ಸುಮಿತ್ರಮ್ಮನವರು ಕಣ್ಣೀರು ಹಾಕುತ್ತಾ, ನಾವು ನಿನಗೆ ಸಾಲವನ್ನಲ್ಲದೆ ಬೇರೆ ಏನನ್ನೂ ಕೊಡಲು ಸಾಧ್ಯವಾಗಲಿಲ್ಲ ಮಗಳೇ. ಪಿತ್ರಾರ್ಜಿತ ಆಸ್ತಿ, ಮನೆ, ಒಡವೆ ಎಲ್ಲ ನಿನ್ನ ಅಕ್ಕನಿಗೆ ಕೊಟ್ಟು ಕೈ ಬರಿದು ಮಾಡಿಕೊಂಡು ಕುಳಿತೆ. ನಿನಗೊಂದು ಮದುವೆಯೂ ಮಾಡಲಾಗಲಿಲ್ಲ. ನಾನು ನೆಮ್ಮದಿಯಾಗಿ ಪ್ರಾಣ ಬಿಟ್ಟು ಬಿಡುತ್ತಿದ್ದೆ. ನಿನ್ನ ಮದುವೆ ಮಾಡುವುದು ಹೇಗೆ? ಯಾರು ವರ ಹುಡುಕಿಕೊಡುತ್ತಾರೆ? ಖರ್ಚು ಮಾಡಲು ದುಡ್ಡೆಲ್ಲಿದೆ? ಇರಲು ನಮ್ಮದಾದ ಮನೆಯೂ ಇಲ್ಲ. ನಿನಗೊಂದು ಕೆಲಸವಿರುವುದರಿಂದ ಸ್ವಲ್ಪ ನೆಮ್ಮದಿ. ನಿನ್ನ ಮದುವೆ ನೋಡೋಕೋಸ್ಕರ ನಾನಿನ್ನೂ ಜೀವಂತವಾಗಿದ್ದೀನಿ ಎಂದು ಕಂಬನಿ ಮಿಡಿದರು ಸುಮಿತ್ರಮ್ಮ. ಅಮ್ಮ, ಸಾಯೋ ಮಾತು ಯಾವತ್ತೂ ಆಡ್ಬೇಡ. ನಂಗೆ ತುಂಬಾ ನೋವಾಗುತ್ತೆ. ನೀನು ನನ್ಜೊತೆಗೆ ಇದ್ರೆ ನಂಗಷ್ಟೇ ಸಾಕು. ನೀನು ನಂಗೆ ದೊಡ್ಡ ಆಸ್ತಿ. ನಿನಗಿಂತ ದೊಡ್ಡ ಆಸ್ತಿ ಇನ್ಯಾವುದೂ ಇಲ್ಲ. ಅಮ್ಮ, ಒಂದಲ್ಲ ಒಂದು ದಿನ ನಮಗೂ ಒಳ್ಳೆ ಕಾಲ ಬರುತ್ತೆ. ನಾನು ಅಪ್ಪನ ಫ್ರೆಂಡ್ ಸೀತಾರಾಮಯ್ಯನವರ ಮಗನ ಬಳಿ ಸಾಲ ಪಡೆದಿದ್ದೇನೆ. ಅವರೇನು ದುಡ್ಡು ಇವತ್ತೇ ಕೊಡು ಅಂತ ಕೇಳಲ್ಲ. ಕೈಲೊಂದು ಕೆಲಸ ಇದೆಯಲ್ಲ, ಹೇಗಾದರೂ ಸಾಲ ತೀರಿಸ್ತೀನಿ. ಮೊದಲಿನಷ್ಟು ಓಡಾಟ ಇಲ್ಲ. ಇನ್ಮುಂದೆ ಅಕ್ಕ ಭಾವ ಬಂದು ಕೇಳಿದರೆ ಕೊಡೋಕೆ ನನ್ನತ್ರ ಏನೂ ಇಲ್ಲ. ನಾನೇನೂ ಕೊಡೋದೂ ಇಲ್ಲ. ನಂಗ್ಯಾಕೋ ಈ ಊರೇ ಬೇಡ ಅನ್ಸುತ್ತೆ. ಇಲ್ಲಿದ್ರೆ ಅಕ್ಕ ಭಾವ ಹುಡುಕ್ಕೊಂಡು ಬಂದು ಏನಾದರೂ ಕೇಳ್ತಾನೇ ಇರ್ತಾರೆ. ತುಂಬಾ ಬೇಜಾರಾಗುತ್ತೆ. ಸಮರ್ಥ್ ಯಾವಾಗ್ಲೂ ಅವರ ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ಕೊ ಅಂತ ಕರೀತಾ ಇದ್ದಾರೆ. ನಾವು ಅವರಿಂದ ಉಪಕೃತರಾಗಿದ್ದೀವಿ. ಅಲ್ಲದೆ ನಿನ್ನ ಆಪರೇಷನ್ ಟೈಮಲ್ಲಿ ಅವರು ಇಲ್ಲಿಗೆ ಬಂದಿದ್ರು. ನೀನೇನು ಹೇಳ್ತೀಯಮ್ಮ ಎಂದು ತಾಯಿಯನ್ನು ಕೇಳಿದಳು ಸಮನ್ವಿ. ಸುಮಿತ್ರಮ್ಮನವರಿಗೂ ಸಮನ್ವಿ ಹೇಳೋದು ಸರಿ ಎನಿಸಿತ್ತು. ಆದರೆ ಬೆಂಗಳೂರಲ್ಲಿ ತಮ್ಮ ಪರಿಚಯದವರು ಯಾರೂ ಇರಲಿಲ್ಲ. ಆದ್ದರಿಂದ ಅವರಿಗೆ ಸ್ವಲ್ಪ ಆತಂಕವೂ ಇತ್ತು. ಸಮನ್ವಿಗೆ ಈಗಾಗಲೇ ಹೊರಲಾರದಷ್ಟು ಹೊರೆಯನ್ನು ಹೊರಿಸಿಯಾಗಿತ್ತು. ಇನ್ನು ದೊಡ್ಡ ಮಗಳು ಬಂದು ತೊಂದರೆ ಕೊಡತೊಡಗಿದರೆ ಏನು ಮಾಡುವುದು? ಇಲ್ಲಿರುವುದಕ್ಕಿಂತ ಬೆಂಗಳೂರಿಗೆ ಹೋಗುವುದೇ ವಾಸಿ ಎಂಬ ತೀರ್ಮಾನಕ್ಕೆ ಅವರು ಬಂದಿದ್ದರು. ಅಲ್ಲಾದರೂ ನೆಮ್ಮದಿಯಿಂದ ಬದುಕುವಂತಾದರೆ ಸಾಕು. ಆಯ್ತು, ನೀನು ಸಮರ್ಥ್ಗೆ ಕರೆ ಮಾಡಿ ತಿಳಿಸಿಬಿಡು ಎಂದರು. ಈ ಕಥೆಯ ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.